ಡೈರೆಕ್ಟರ್ ಅಮೋಘ್ ಕೊಟ್ಟಿದ್ದ ಆ್ಯಂಟಿಡೋಟ್ ತೊಗೊಂಡ್ಮೇಲೆ ನಾರ್ಮಲ್ ಆದ್ಲು. ಆದರೆ ಅವಳಿಗೆ ತಕ್ಷಣ ಏನೋ ಯೋಚನೆ ಬಂದು ಅಮೋಘ್ಗೆ, ನಾನು ನಿನಗೆ ವಹಿಸಿರೋ ಜವಾಬ್ದಾರಿ ಜೊತೆಗೆ ಇನ್ನೊಂದು ಟಾಸ್ಕ್ ಕೊಡ್ತಿದ್ದೀನಿ ಅಂತ ಹೇಳಿದ್ಲು. ಅದನ್ನು ಕೇಳಿ ಅಮೋಘ್ಗೆ ಒಂಥರ ಶಾಕ್ ಆದಂಗಾಯ್ತು. He was curious. ಟಾಸ್ಕಾ? ಯಾವ ಥರ ಟಾಸ್ಕು ಅಂತ ಕೇಳಿದ್ಕೆ ಡೈರೆಕ್ಟರ್, ನಮಗೊಂದು ಸೀರಿಯಸ್ ಇನ್ಫಾರ್ಮೇಷನ್ ಸಿಕ್ಕಿದೆ. ಅದರ ಪ್ರಕಾರ ನಮ್ಮ ರೈವಲ್ ಆರ್ಗನೈಸೇಷನ್ ಅವರು ಬೆಂಗಳೂರಲ್ಲಿ ಒಂದು ಸ್ಕೂಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದು ಟ್ಯಾಲೆಂಟೆಡ್ ಯಂಗ್ ಮಕ್ಕಳಿಗೆ ಹೀಲಿಂಗ್ ಆರ್ಟ್ಸ್ ಹೇಳ್ಕೊಡೋ ಸ್ಕೂಲ್ ಅಂತ ಹೇಳ್ಕೊಂಡಿದ್ದಾರೆ. ಆದರೆ ಅದು ಹೆಸರಿಗೆ ಮಾತ್ರ. ಅದು ಆ್ಯಕ್ಚುಲ್ ಆಗಿ ಅಲಯನ್ಸ್ನ ಮುಗಿಸೋದಕ್ಕೆ ಮಾಡಿರುವಂಥ ಸೀಕ್ರೆಟ್ ಪ್ಲ್ಯಾನ್ ಅಂತ ಕೋಪ ಮಾಡ್ಕೊಂಡು ಹೇಳಿದ್ಲು. ಅದಕ್ಕೆ ಅಮೋಘ್, ಅವ್ರಿಗೆ ಧೈರ್ಯ ಇದ್ದರೆ ಡೈರೆಕ್ಟಾಗಿ ಫೇಸ್ ಮಾಡಬೇಕು, ಅದನ್ನು ಬಿಟ್ಟು ಈ ರೂಟ್ ಹಿಡಿಯೋದು ಸರಿಯಲ್ಲ. Don't worry director, ಅವರು ಯಾವ ಕಾರಣಕ್ಕೂ ತಮ್ಮ ಉದ್ದೇಶದಲ್ಲಿ ಸಕ್ಸಸ್ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಸೀರಿಯಸ್ ಆಗಿ ಹೇಳ್ದ. ಅಮೋಘನ್ ಮಾತು ಕೇಳಿ ಡೈರೆಕ್ಟರ್ ರಿಲ್ಯಾಕ್ಸ್ ಆಗಿ, I know Amogh, ನಮಗೆ ನಿನ್ನ ಹಾಗೆ ಲಾಯಲ್ ಆ್ಯಂಡ್ ಪ್ಯಾಷನೇಟ್ ಆಗಿರೋ ಮೆಂಬರ್ಸ್ ಬೇಕು. ಮೊದಲು ನನಗೆ ನೀನೆಲ್ಲಿ ಸ್ಕೂಲ್ಗೆ ಹೋಗೋದಕ್ಕೆ ಒಪ್ಪಲ್ವೇನೋ ಅಂತ ವರಿ ಮಾಡ್ಕೊಂಡ್ಬಿಟ್ಟಿದೆ, ಬಟ್ ಇವಾಗ ನನಗದ್ರ ಟೆನ್ಷನ್ ಎಲ್ಲ ಹೋಯ್ತು ಅಂತ ಹೇಳಿದ್ಲು. ಸ್ಕೂಲಿಗೆ ಹೋಗೋದಾ ಅಂದರೆ ನಾನು ಅಲ್ಲಿಗೆ ಹೋಗಿ ಕೆಲಸ ಮಾಡ್ಬೇಕಾ? I mean, ನನ್ನ ನೀವು ಸ್ಪೈಯಾಗಿ ಅಲ್ಲಿ ಕಳಿಸ್ತಾ ಇದ್ದೀರಾ ಅಂತ ಡಿಸ್ಬಿಲೀಫಲ್ಲಿ ಕೇಳ್ದ. ಎಸ್ ಅಮೋಘ್, ಒಂಥರ ಕರೆಕ್ಟ್. I know ನಿನಗಿದು ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ನನಗೂ ನಿನ್ನ ಹತ್ರ ಈ ರಿಕ್ವೆಸ್ಟ್ ಮಾಡೋದಕ್ಕೆ ತುಂಬ ಕಷ್ಟ ಅಂತ ಅನಿಸ್ತಾ ಇದೆ. ಬಟ್ ಯಾರಿಗೂ ಅನುಮಾನ ಬರದೇ ಇರೋ ಹಾಗೆ ನಿನ್ನ ಕೆಲಸ ನೀನು ಮುಗಿಸೋದಕ್ಕೆ ಇದು ಬೆಸ್ಟ್ ಆಪ್ಷನ್ ಅನ್ನೋದು ನನ್ನ ಫೀಲಿಂಗ್. ಹಾಗೆ ನೀನು ಇದರಲ್ಲಿ ಸಕ್ಸಸ್ ಆದರೆ ಅಲಯನ್ಸ್ನಲ್ಲಿರೋ ಪ್ರತಿಯೊಬ್ಬರಿಗೂ ನೀನು ಮೆಸೆಂಜರ್ ಟೈಟಲ್ನ ಡಿಸರ್ವ್ ಮಾಡ್ತೀಯ ಅಂತ ಕನ್ಫರ್ಮ್ ಆಗುತ್ತೆ. ಈ ಹೊಸ ಸ್ಕೂಲ್ ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಒಂದು ದೊಡ್ಡ ಸುನಾಮಿನೇ ಎಬ್ಸೋ ಎಲ್ಲ ಲಕ್ಷಣಗಳು ಕಾಣಿಸ್ತಿದೆ. ಇದಕ್ಕೆ ಎನ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಜನ ಶ್ರೀಮಂತರ ಮಕ್ಕಳು ಬರ್ತಾರೆ. ನೀನಲ್ಲಿಗೆ ಸ್ಪೈ ಆಗಿ ಹೋಗಿ ನಾನು ಹೇಳಿದ ಕೆಲಸ ಮಾಡಬೇಕು ಅಂತ ಹೇಳಿದ್ಲು. ಇವಾಗ ಅಮೋಘ್, ಕೆಲಸನ ಏನು ಕೆಲಸ ಅಂತ ತಲೆ ಕೆರ್ಕೊಂಡು ಕೇಳ್ದ. ಈ ಸ್ಕೂಲ್ ಜೊತೆ ಇನ್ವಾಲ್ವ್ ಆಗಿರೋ ಆರ್ಗನೈಸೇಷನ್ ಹತ್ರ ಹರ್ಬಲ್ ಮೆಡಿಸಿನ್ಗೆ ಸಂಬಂಧಪಟ್ಟಿರೋ ಒಂದು ಹೊಸ ಪ್ರಾಸೆಸ್ ಇದೆ. ಅದ್ರ ಹೆಸರು ಕನ್ಸಾಲಿಡೇಷನ್ ಅಂತ. ನೀನಲ್ಲಿ ಹೋಗಿ ಆ ಪ್ರಾಸೆಸ್ನ ಕಲ್ಕೊಂಬರ್ಬೇಕು, ಇದು ನಿನ್ನ ಟಾಸ್ಕ್ ಅಂತ ಹೇಳಿದ್ಲು. ಬಟ್ ಇದನ್ನ ನಾನೇ ಯಾಕೆ ಮಾಡಬೇಕು? ನಿಮ್ಮಲ್ಲಿ ನನಗಿಂತ ಸೀನಿಯರ್ಸ್ ಇದ್ದಾರೆ, ಸ್ಕಿಲ್ಡ್ ಪರ್ಸನ್ಸು ಇದ್ದಾರೆ, why should I go ಅಂತ ಕೇಳ್ದ. Don't worry Amogh, ನೀನು ಈ ಮಿಷನ್ನ ಸ್ಮೂತಾಗಿ ಕಂಪ್ಲೀಟ್ ಮಾಡಲಿ ಅಂತ ನಾನು ನಿನಗೊಂದು ಸೀಕ್ರೆಟ್ ಮ್ಯಾನ್ಯುವಲ್ ಪ್ರಿಪೇರ್ ಮಾಡಿಸಿದ್ದೀನಿ. ಅದು ನಿನ್ನ ಲೆಫ್ಟ್ ಸೈಡಲ್ಲಿರೋ ಬಾಕ್ಸಲ್ಲಿದೆ, ಓಪನ್ ಮಾಡಿ ಒಂದ್ಸಲ ಅದರಲ್ಲಿ ಏನಿದೆ ಅಂತ ನೋಡು ಅಂತ ಹೇಳಿದ್ಲು. ಇದರಲ್ಲಿ ಟ್ಯಾಬ್ಲೆಟ್ ಇದೆ ಡೈರೆಕ್ಟರ್, ಏನು ಯೂಸ್ ಇದರಿಂದ ಜೆನ್ಯೂನ್ಲಿ ಕ್ಯೂರಿಯಸ್ ಆಗಿದ್ದ ಡೈರೆಕ್ಟರ್, ಓ ಅದಕ್ಕೆ ಕಂಡೆನ್ಸೇಷನ್ ಪಿಲ್ ಅಂತ ಕರೀತಾರೆ, ಇದು ನಿನ್ನ ಇಂಟರ್ನಲ್ ಎನರ್ಜಿ ಅನ್ಸ್ಟೇಬಲ್ ಆಗೋದ್ರಿಂದ ಕಾಪಾಡುತ್ತೆ, ನಿನಗಿದು ಮಿಷನಲ್ಲಿ ತುಂಬ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಕೊಡ್ತಿದ್ದೀನಿ ಅಂತ ಹೇಳಿದ್ಲು. ಅವನದನ್ನು ತಿರುಗಿಸಿ ಮುರುಗಿಸಿ ನೋಡಿ ಥಟ್ ಅಂತ ಮಾತ್ರೆ ನುಂಗೇ ಬಿಟ್ಟ. ಓ ನೋ ಅಮೋಘ್, ಎಂಥ ಕೆಲಸ ಮಾಡಿಬಿಟ್ಟೆ, ನೀನು ಈಗಲೇ ಇದನ್ನು ತಗೋಬಾರ್ದಿತ್ತು, ಯಾಕಷ್ಟು ಅರ್ಜೆಂಟ್ ನಿಂಗೆ? ಮುಂದಿನ ಪೇಜಲ್ಲಿ ಇನ್ನೊಂದು ಟ್ಯಾಬ್ಲೆಟ್ ಇದೆ, ಮೊದಲು ಆ ಟ್ಯಾಬ್ಲೆಟ್ ತೊಗೊಂಡು ಅರ್ಧ ಗಂಟೆ ಆದಮೇಲೆ ನೀನು ತೊಗೊಂಡಿದ್ದ ಟ್ಯಾಬ್ಲೆಟ್ ತೊಗೋಬೇಕಿತ್ತು, ಎಲ್ಲ ರಿವರ್ಸ್ ಆಗೋಯ್ತು ಇವಾಗ. ನಾನಿವಾಗ ಏನು ಮಾಡಲಿ, ನನಗೇನಾಗುತ್ತೆ ಡೈರೆಕ್ಟರ್, ಸತ್ತೋಗ್ತೀನ ನಾನು, ಹೇಳಿ ಡೈರೆಕ್ಟರ್ ಹೇಳಿ ಅಂತ ಗಾಬರಿಯಿಂದ ಕೇಳ್ದ. ಡೈರೆಕ್ಟರ್ ಅದಕ್ಕೆ ಗೊತ್ತಿಲ್ಲ ಅನ್ನೋ ರೀತಿಲಿ ತಲೆ ಆಡಿಸ್ತಾ, ನನ್ಗದ್ರ ಬಗ್ಗೆ ಐಡಿಯಾ ಇಲ್ಲ ಅಮೋಘ್, ಇದುವರೆಗೂ ಯಾರೂ ಈ ಮಾತ್ರೆನ ಹಾಗೆ ತೊಗೊಂಡಿಲ್ಲ, ನೋಡೋಣ ಇರು, ಯಾವುದಕ್ಕೂ ನಾನು ನಿನ್ನ ಕಟ್ ಹಾಕೋದೇ ಬೆಟರ್ ಅನ್ಸುತ್ತೆ ಅಂಥೇಳಿ ಹಗ್ಗನ ಹುಡುಕಾಡಿದ್ಲು. ಅಷ್ಟರಲ್ಲಿ ಅಮೋಘ ನರನಾಡಿಯೊಳಗೆ ಮಿಂಚಿನ ಸಂಚಾರ ಆದಂಗೆ ಫೀಲ್ ಆಯ್ತು. ಅವನು ತನ್ನ ಎರಡೂ ಕೈಗಳನ್ನ ತಲೆ ಮೇಲೆ ಇಟ್ಕೊಂಡು ಕಣ್ಣು ಮುಚ್ಕೊಂಡ. ಅದನ್ನ ನೋಡಿ ಡೈರೆಕ್ಟರ್ ಅವನ ಹತ್ರ ಬಂದು, ಏನಾಯ್ತು ಅಮೋಘ್, ಆಲ್ ಗುಡ್, ಏನಾಗ್ತಿದೆ ನನಗೆ, ಕಮ್ಯುನಿಕೇಟ್ ಮಾಡು. ಅವನಿಡೀ ಬಾಡಿ ಫ್ರೀಸ್ ಆಗ್ತಾ ಇದೆಯೇನೋ ಅನ್ನೋ ಹಾಗೆ ಕಂಪ್ಲೀಟಾಗಿ ಪೇಲ್ ಆಗೋಯ್ತು. ಸ್ವಲ್ಪ ಟೈಮಲ್ಲೇ ಅಮೋಘ್ ಕಣ್ಣು ಬ್ಲರ್ ಆಯಿತು. ಅವನಿಗೆ ಈಗ ಏನೂ ಕಾಣಿಸ್ತಿರ್ಲಿಲ್ಲ. ಅವನು ಕಷ್ಟಪಟ್ಟು ಎದ್ದು ನಿಂತ್ಕೊಂಡು ತನ್ನ ಬಟ್ಟೆ ಎಲ್ಲ ಬಿಚ್ಚೋದಕ್ಕೆ ಸ್ಟಾರ್ಟ್ ಮಾಡ್ದ. ಅದು ನೋಡಿ ಗಾಬರಿಯ director, Amogh what you doing, ನಾನು ಇಲ್ಲೇ ಇದ್ದೀನಿ ಅಂತ ಕೇಳಿದ್ಲು. ಆದರೆ ಅಮೋಘ್ ಮಾತ್ರ ಡೈರೆಕ್ಟರ್ ಮಾತನ್ನ ಕಿವಿಗೆ ಹಾಕ್ಕೊಳ್ಳೇ ಇಲ್ಲ. ಅವನು ತನ್ನ ಬಟ್ಟೆ ಬಿಚ್ಚಿ ಅವಳ ಕೈ ಹಿಡ್ಕೊಂಡ. ಡೈರೆಕ್ಟರ್ ಅವನಿಂದ ಇವಾಗ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿದಾಗ ಅಮೋಘ್ ಅವಳನ್ನ ಜೋರಾಗಿ ತನ್ನ ಕಡೆ ಎಳ್ಕೊಂಡು ಇನ್ನೂ ಗಟ್ಟಿಯಾಗಿ ಹಿಡ್ಕೊಂಡು ಅವಳನ್ನ ಕಿಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಇನ್ನೊಂದು ಕಡೆ ಅದೇ ಟೈಮಲ್ಲಿ ಲೀಲಾ ಅವಾಗ ತಾನೇ ಶೋ ಮುಗಿಸಿ ಮನೆಗೆ ವಾಪಸ್ ಬಂದಿದ್ಲು. ಅವಳು ಬೆಡ್ ಮೇಲೆ ಮಲಗಿ ರೆಸ್ಟ್ ಮಾಡ್ತಾ ಇದ್ದಾಗ ಅವಳ ಫೋನ್ಗೆ ಒಂದು ಮೆಸೇಜ್ ಬಂತು. ಲೀಲಾ ಆ ಮೆಸೇಜ್ನ ಚೆಕ್ ಮಾಡಿದ್ಲು. ಅದರಲ್ಲಿ, are you busy, ನಿಮ್ಮನ್ನು ಒಂದ್ಸಲ ನೇರವಾಗಿ ನೋಡಬೇಕು, ಮೀಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀವು ನಾಳೆ ಸಂಜೆ ಫ್ರೀ ಇದ್ದರೆ ಸಿಗ್ತೀರಾ ಅಂತ ಮೆಸೇಜ್ ಬಂದಿತ್ತು. ಲೀಲಾ ಆ ಮೆಸೇಜ್ ನೋಡಿ ಖುಷಿಯಿಂದ, ಶ್ಯೂರ್, ನಾಳೆ ನನ್ನ ಶೋ ನಂತರ ಐ ಮೀಟ್ you ಅಂತ ಒಂದು ಸ್ಮೈಲಿ ಎಮೋಜಿ ಕಳಿಸಿದ್ಲು. ತುಂಬ ಹೊತ್ತಿನ ನಂತರ ಅಮೋಘಂಗೆ ಪ್ರಜ್ಞೆ ಬಂತು. ಅವನಿಗೆ ಹಿಂದಿನ ದಿನ ರಾತ್ರಿ ನಡೆದ ಯಾವ ಇನ್ಸಿಡೆಂಟ್ ಕೂಡ ನೆನಪೇ ಇರಲಿಲ್ಲ. It's okay Amogh, ಆ ಕಂಡೆನ್ಸೇಷನ್ ಪಿಲ್ ಸೈಡ್ ಎಫೆಕ್ಟ್ಸಿಂದ ಇದೆಲ್ಲ ಆಯಿತು ಅಂತ ನಂಗೆ ಅರ್ಥ ಆಗುತ್ತೆ, ಅದಕ್ಕೆ ನಾನು ಈ ವಿಷಯನ ಇಲ್ಲಿಗೆ ಬಿಟ್ಟಿದ್ದೀನಿ. ಬಟ್ ನೀನು ಕೂಡ ಕೇರ್ಫುಲ್ಲಾಗಿ ಈ ವಿಷಯ ನಮ್ಮ ಮಧ್ಯದಲ್ಲೇ ಇರೋ ಹಾಗೆ ನೋಡ್ಕೊ. ಒಂದು ವೇಳೆ ಏನಾದರೂ ಈ ವಿಷಯ ಮೂರನೇ ವ್ಯಕ್ತಿಗೆ ಗೊತ್ತಾಯಿತು ಅಂದರೆ ಗೊತ್ತಲ್ಲ ನಿನಗೆ, ನಿನ್ನ ಇಡೀ ಫ್ಯಾಮ್ಲಿ ಅದರ ಪರಿಣಾಮನ ಎದುರಿಸ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಲು. ಅದಕ್ಕೆ ಅಮೋಘ್ ಗಿಲ್ಟಿಂದ, don't worry director, ಈ ವಿಷಯ ಈ ರೂಮ್ ಬಿಟ್ಟು ಹೊರಗೆ ಹೋಗಲ್ಲ ಅಂತ ಹೇಳ್ದ. ನಂತರ ಡೈರೆಕ್ಟರ್ ಮತ್ತೆ ಅಮೋಘಂಗೆ ಅವನ ಮಿಷನ್ ಬಗ್ಗೆ ಜ್ಞಾಪಕ ಮಾಡಿದ್ರು.
ನಾನು ಹೇಳಿದ ಮಿಷನ್ ನಿಂಗೆ ನೆನಪಿದೆಯಲ್ಲ? ಇದು ನೋಡೋದಕ್ಕೆ ಸಿಂಪಲ್ ಅಂತ ಅನ್ಸಿದ್ರು ನಮ್ಮ ಪಾಲ್ಗೆ ತುಂಬ ಇಂಪಾರ್ಟೆಂಟ್. ಆ ಕನ್ಸಾಲಿಡೇಷನ್ ಪಿಲ್ ಸೀಕ್ರೆಟ್ ಫಾರ್ಮುಲಾನ ತೊಗೊಂಬರೋದು ಮರಿಬೇಡ. ನಾನು ಈಗಲೇ ನಿನ್ನನ್ನು ಸಿಟಿ ಕರ್ಕೊಂಡು ಹೋಗೋದಕ್ಕೆ ಯಾರನ್ನಾದರೂ ಅರೇಂಜ್ ಮಾಡ್ತೀನಿ. ಡೈರೆಕ್ಟರ್ ಹೀಗೆ ಸೀರಿಯಸ್ ಆಗಿ ಮಾತಾಡ್ತಿದ್ರು. ಅವಳು ಒಂದ್ಸಲನೂ ಅಮೋಘನ ಮುಖ ನೋಡಲೇ ಇಲ್ಲ. ಅವಳಿಗೆ ಅವನ ಮುಖ ನೋಡಿದಾಗೆಲ್ಲ ಹಿಂದಿನ ರಾತ್ರಿ ನಡೆದ ಇನ್ಸಿಡೆಂಟೇ ನೆನಪಾಗ್ತಿತ್ತು. ಅಮೋಘ್ ಮಾತ್ರ ಅವಳ ಮಾತಿಗೆ ಸಿನ್ಸಿಯರ್ ಆಗಿ, ಎಸ್ ಮ್ಯಾಮ್, ನಾನು ನಿಮ್ಮ ನಂಬಿಕೆನ ಕಳ್ಕೊಳ್ಳಲ್ಲ ಅಂತ ಹೇಳ್ದ. ಅಮೋಘ್ ತನ್ನ ಪೆಂಟ್ ಹೌಸಿಗೆ ವಾಪಸ್ ಬಂದಾಗ ಆಲ್ರೆಡಿ ಸಂಜೆ 7 ಗಂಟೆ. ಅವನು ಇನ್ನೇ ಡೋರ್ ಓಪನ್ ಮಾಡಿ ಒಳಗೆ ಹೋಗಬೇಕು ಅನ್ನೋಷ್ಟರಲ್ಲಿ ಅವನ ಫೋನ್ಗೆ ಜ್ಯೋತಿ ಕಾಲ್ ಬಂತು. ಅಮೋಘ್ ಅದನ್ನು ರಿಸೀವ್ ಮಾಡಿದ್ದೆ. ಇನ್ನೊಂದು ಸೈಡಿಂದ ಜ್ಯೋತಿ, ಅಮೋಘ್ ಪ್ಲೀಸ್ ಹೆಲ್ಪ್ ಮಾಡು, ನಾನು ನಿನ್ನ ಕಳಿಸಿರೋ ಲೊಕೇಶನ್ಗೆ ಇಮಿಡಿಯೇಟ್ಲಿ ಬಾ, ಜಗನ್ಗೆ ಯಾರೋ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟಿದ್ದಾರೆ. ಓಕೆ ಓಕೆ, ನಾನು ಇವಾಗಲೇ ಅಲ್ಲಿಗೆ ಬರ್ತೀನಿ, ಬಟ್ ಪ್ಲೀಸ್ ನೀನು ಪ್ಯಾನಿಕ್ ಆಗಬೇಡ, don't worry, ಜಗನ್ಗೇನೂ ಆಗಲ್ಲ ಅಂತ ಹೇಳ್ತಾನೆ ಅವನು ತನ್ನ ಕಾರ್ ತೆಗೆದ. ಮೊದಲೇ ನಿನ್ನೆ ನೈಟ್ ನಡೆದ ಇನ್ಸಿಡೆಂಟಿಂದ ಹಾಳಾಗಿದ್ದ ಅಮೋಘನ್ ಮೂಡ್ ಈಗ ಇನ್ನಷ್ಟು ಹಾಳಾಯ್ತು. ಜ್ಯೋತಿ ಅವನಿಗೆ ಕಳಿಸಿದ್ದು ಸಿಟಿ ಹಾಸ್ಪಿಟ್ಲ್ ಅಡ್ರೆಸ್ ಆಗಿತ್ತು. ನೆಕ್ಸ್ಟ್ 1 ಅವರಲ್ಲಿ ಅಮೋಘ ಹಾಸ್ಪಿಟಲ್ ರೀಚ್ ಆಗಿ ಜಗನ್ನ ಹುಡ್ಕೊಂಡು ಹೋದ. ಜಗನ್ ಅಡ್ಮಿಟ್ ಆಗಿದ್ದ ICU ಹತ್ರ ಬಂದು ಅವನ ಕಂಡೀಷನ್ ನೋಡಿದ ತಕ್ಷಣ ಅಮೋಘಂಗೆ ತಲೆ ಕೆಟ್ಟೋಯ್ತು. ಜಗನ್ ಬಾಡಿ ಫುಲ್ ಬ್ಯಾಂಡೇಜ್ ಹಾಕಿ ಆಕ್ಸಿಜನ್ ಮಾಸ್ಕ್ ಹಾಕಿದ್ರು. ಅವನೀಗ ಕೋಮಾದಲ್ಲಿದ್ದ. ಅಮೋಘ್ ಬಂದಿದ್ದು ನೋಡಿ ಜ್ಯೋತಿ ಅವನ ಹತ್ರ ಓಡ್ ಬಂದ್ಲು. ಜಗನ್ ಕೈ ಕಾಲು ಎರಡೂ ಮುರಿದಿದೆ ಅಂತ ಡಾಕ್ಟರ್ ಹೇಳಿದ್ರು. ಅವ್ರ ಪ್ರಕಾರ ಜಗನ್ ಒಂದ್ ವೇಳೆ ಕೋಮಾದಿಂದ ಹೊರಗೆ ಬಂದ್ರು ಅವನಿಗೆ ಲೈಫ್ ಲಾಂಗ್ ಹಾಸಿಗೆಯಿಂದ ಮೇಲೇಳೋದಕ್ಕೆ ಆಗೋದಿಲ್ವಂತೆ, ಡೌಟ್ ಅಂತೆ. ಜ್ಯೋತಿ ಅಷ್ಟು ಹೇಳಿ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳ ಮಾತು ಕೇಳಿ ಅಮೋಘಂಗೆ ಇವಾಗ ಗಾಬಡಿ ಕೋಪ ಬಂತು. ಅವನು ಕೈನ ಬಿಗಿಯಾಗಿ ಹಿಡಿದು ಮುಷ್ಟಿನ ಕಟ್ಟಿ, ಯಾರು ಜಗನ್ ಈ ಸ್ಥಿತಿಗೆ ಯಾರು ಕಾರಣ? ಒಂದ್ಸಲ ಅವ್ರ ಹೆಸರು ಹೇಳು ಜ್ಯೋತಿ, ನಾನು ಅವ್ರನ್ನ ಜೀವ ಸಹಿತ ಉಳಿಸಲ್ಲ ನಾನು ಸಿಟ್ಟಲ್ಲಿ ಹೇಳ್ದ. ಅಮೋಘನ್ ಪ್ರಶ್ನೆ ಕೇಳಿ ಜ್ಯೋತಿ ಉತ್ತರಕ್ಕೂ ತಡ್ಕಾಡಿದ್ಲು. ಹಾಗಿದ್ರೆ ಜಗನ್ ಮೇಲೆ ಅಟ್ಯಾಕ್ ಮಾಡಿದವರಾದ್ರೂ ಯಾರು? ಅಮೋಘ್ ಅವ್ರ ಮೇಲೆ ರಿವೆಂಜ್ ತಗೊಂಡೇ ತಗೋತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.